Koratagere big breaking news. ಸೌದೆ ಬೈಲರ್ ಬ್ಲಾಸ್ಟ್ ಕಾರ್ಮಿಕ ಸಂಪೂರ್ಣ ಸುಟ್ಟು ಬದುಕು ಸಾವು ನಡುವೆ ಹೋರಾಟ. ಬಾಯ್ಲರ್ ಬ್ಲಾಸ್ಟ್ನಿಂದ ದೇಹ ಸಂಪೂರ್ಣ ಸುಟ್ಟು ಬಾಯಿ, ಮೂಗು, ಕಿವಿಯಿಂದ ರಕ್ತಸ್ರಾವ. ಬಾಯ್ಲರ್ ಸ್ಫೋಟಗೊಂಡ ಶಬ್ದ ಅರ್ಧ ಕಿಲೋಮೀಟರ್ ವ್ಯಾಪ್ತಿಗೆ ಪಟ್ಟಣದ ಜನರನ್ನು ಬೆಚ್ಚಿ ಬೀಳಿಸಿದೆ. ಬಾಯ್ಲರ್ ಸ್ಫೋಟಗೊಂಡ ರಭಸಕ್ಕೆ ಮಾಲೀಕನ ಮನೆಯ ಗೋಡೆಗಳೇ ಬಿರುಕು. ಭಯದಿಂದ ಹೊರಗೆ ಓಡಿ ಬಂದ ಅಕ್ಕಪಕ್ಕದ ಮನೆಯ ಜನರು. ಸುಟ್ಟು ಗಾಯಗೊಂಡಿದ್ದ ಕಾರ್ಮಿಕನಿಗೆ ಸ್ಥಳೀಯ ಸರ್ಕಾರಿ ಆಸ್ಪತ್ರೆಯಲ್ಲಿ ಪ್ರಥಮ ಚಿಕಿತ್ಸೆ ನೀಡಿ ಹೆಚ್ಚಿನ ಚಿಕಿತ್ಸೆಗಾಗಿ ಜಿಲ್ಲಾ ಆಸ್ಪತ್ರೆಗೆ ರವಾನೆ. ಇವರ ಸ್ವಾರ್ಥಕ್ಕೆ, ನಿರ್ಲಕ್ಷ್ಯತನಕ್ಕೆ ಅಮಾಯಕ ಬಡಪಾಯಿಯ ಜೀವನ ಜೊತೆ ಚೆಲ್ಲಾಟ ಆಡಿದ್ದಾರೆ. ಘಟನೆಯ ಚಿತ್ರೀಕರಣ ಮಾಡಲು ಹೋದ ಪತ್ರಕರ್ತನ ಮೊಬೈಲ್ ಕಿತ್ತುಕೊಂಡು ಪತ್ರಕರ್ತರ ಮೇಲೆ ದರ್ಪ ತೋರಿದ ಫ್ಯಾಕ್ಟರಿ ಮಾಲೀಕ ಹಾಗೂ ಆತನ ಮಗ. ಕಾರ್ಮಿಕರ ಜೀವದ ಜೊತೆ ಚೆಲ್ಲಾಟ, ಪುಣ್ಯಕೋಟಿ ಡೈರಿಯ ಮಾಲೀಕನ ನಿರ್ಲಕ್ಷ್ಯ. ಮನೆಯಲ್ಲಿ ಫ್ಯಾಕ್ಟರಿ ನಿರ್ಮಾಣ, 6ಕ್ಕೂ ಹೆಚ್ಚು ಜನ ಕಾರ್ಮಿಕರಿಂದ ಕೆಲಸ. ಕೊರಟಗೆರೆ ಪಟ್ಟಣದ ಮುಖ್ಯ ರಸ್ತೆಯ ಪಕ್ಕದಲ್ಲಿರುವ ಪುಣ್ಯಕೋಟಿ ಫ್ಯಾಕ್ಟರಿ. ಮನೆಯಲ್ಲಿಯೇ ಫ್ಯಾಕ್ಟರಿ ನಿರ್ಮಾಣ ಮಾಡಲು ಅನುಮತಿ ಕೊಟ್ಟ ಅಧಿಕಾರಿಗಳು ಯಾರು? ಫ್ಯಾಕ್ಟರಿ ನಡೆಸಲು ಸಂಬಂಧಪಟ್ಟ ಇಲಾಖೆಗಳಾದ ಅಗ್ನಿಶಾಮಕ ದಳ, ಆರೋಗ್ಯ ಇಲಾಖೆ, ಪಟ್ಟಣ ಪಂಚಾಯಿತಿಯಿಂದ ಅನುಮತಿ, ಕಾರ್ಮಿಕರಿಗೆ ಪಿಎಫ್, ಇಎಸ್ಐ ಸೌಕರ್ಯ ನಿರ್ವಹಿಸದೆ ಇದ್ಯಾವುದೂ ತೆಗೆದುಕೊಳ್ಳದೆ ಪುಣ್ಯಕೋಟಿ ಎಂಬ ಹೆಸರಿನಲ್ಲಿ ಅಕ್ರಮ ಕಾರ್ಖಾನೆಯನ್ನ ನಿರ್ಮಿಸಿಕೊಂಡು ಮಸಾಲೆ, ಮಜ್ಜಿಗೆ, ಪೇಡ, ಜಾಮೂನ್, ಹಾಲು ಶುದ್ಧೀಕರಣ ಘಟಕ, ಹಾಲು ಮಾರಾಟ ಮಾಡುತ್ತಿದ್ದ ಮಾಲೀಕ. ಕೊರಟಗೆರೆ ತಾಲೂಕಿನ ಮಲ್ಲೇಶ್ವರ ಗ್ರಾಮದ ಯೋಗೇಶ್ 25 ವರ್ಷದ ಯುವಕ ಈ ಕೂಲಿ ಕಾರ್ಮಿಕ ಎಂದು ತಿಳಿದು ಬಂದಿದೆ. ಕೊರಟಗೆರೆ ಪೊಲೀಸ್ ಠಾಣೆಯ circle inspector Anil, sub inspector Chetan ಹಾಗೂ ಸಿಬ್ಬಂದಿ ಘಟನಾ ಸ್ಥಳಕ್ಕೆ ಭೇಟಿ ಪರಿಶೀಲನೆ. ವರದಿ ಸತೀಶ್ ಎಸ್, ಕೊರಟಗೆರೆ.
ಏನು ಕೊರಟಗೆರೆ ತಾಲೂಕು ಬಾಯ್ಲರ್ ಸ್ಫೋಟಕಗೊಂಡಿರೋ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಈ ಸದಾಶಿವ ಅನ್ನೋರು ಶ್ರೀಕಂಠೇಶ್ವರ ಮಜ್ಜಿಗೆ ಅಂತ ಶುರು ಮಾಡಿ ಅದರಲ್ಲಿ ದೂದ್ ಪೇಡ ಅಂತ ಹಿಡ್ದು ಮೊಸರು, ಹಾಲು ಮೊಸರು ಕಾನೂನು ಬಾಹಿರವಾಗಿ ಅದನ್ನು ನಡೆಸ್ಕೊಂಡು 6 ತಿಂಗಳಾಗಿದೆ. ಅದು ಏನು ಲೈಸೆನ್ಸ್ ರದ್ದಾಗಿ, ಜೊತೆಗೆ ಏನು ಕಾರ್ಮಿಕನಿಗೆ ಏನೆಲ್ಲ ಮುಂಜಾಗ್ರತೆ ಕ್ರಮ ವಹಿಸಬೇಕು ಅದನ್ನು ಯಾವುದೇ ವಹಿಸದೆ ಆತ ಇವತ್ತೇನು ಸಾವು ಬದುಕಿನ ಮಧ್ಯೆ ಹೋರಾಟ, ಸ್ಫೋಟಕಗೊಂಡು ಸಾವು ಬದುಕಿನ ಮಧ್ಯೆ ಹೋರಾಟ ಮಾಡ್ತಾ ಇದ್ದಾನೆ. ಇದಕ್ಕೆ ಸಂಬಂಧಪಟ್ಟಂಗೆ ಪಟ್ಟಣ ಪಂಚಾಯತಿಯವರಾಗಿರ್ಬೋದು, ಅಗ್ನಿಶಾಮಕ ದಳ ಆಗಿರ್ಬೋದು, ಕಾರ್ಮಿಕರ ಇಲಾಖೆ ಆಗಿರ್ಬೋದು, ಯಾವುದೇ ಇಲಾಖೆ ಕೂಡ ಕ್ರಮ ಕೈಗೊಂಡಿಲ್ಲ. ಅಂದ್ರೆ ಅಲ್ಲಿ ಇಷ್ಟು ಕಾನೂನು ಬಾಹಿರವಾಗಿ ಅಲ್ಲಿ ಹಾಲಿನ ಡೈರಿ ಮತ್ತು ಆ ಸಂಸ್ಥೆ ನಡೆಸ್ತಿದ್ರು ಕೂಡ ಕ್ರಮ ವಹಿಸದೇ ಇರೋದು ಇದು ಖಂಡನೀಯ. ಏನು ಗೃಹ ಸಚಿವರ ತವರಲ್ಲಿ ಇಂಥ ಘಟನೆಗಳು ಸಂಭವಿಸ್ತವೆ ಜಿಲ್ಲೆಯಲ್ಲಿ ಅಂತಂತಂದ್ರೆ ಗೃಹ ಸಚಿವರು ಪ್ರಾಮಾಣಿಕವಾಗಿ ಕರ್ತವ್ಯ ನಿರ್ವಹಿಸ್ತವ್ರೆ. ಈ ತಾಲೂಕಲ್ಲಿ ನಡೀತಾರ ಅಂತ ಮತ್ತೆ ಜಿಲ್ಲೆಯಲ್ಲಿ ನಡೀತಾ ಇರೋಂಥ ಅಧಿಕಾರಿಗಳು ಏನು ಮೀನಾಮೇಷ ಎಣಿಸಿ ಇವ್ರ ಮೇಲೆ ಕ್ರಮ ಕೈಗೊಳ್ಳದೆ ಇಂಥವನ್ನೆಲ್ಲ ಫ್ರೀ ಬಿಟ್ಟಿದ್ದಾರೆ. ಇದಕ್ಕೆಲ್ಲ ಪ್ರಮುಖ ಕಾರಣ ಅಧಿಕಾರಿಗಳು ಮತ್ತೆ ಆ ಮಾಲೀಕ. ಅಧಿಕಾರಿಗಳು ಯಾಕೆ ಕ್ರಮ ತಗೊಂಡಿಲ್ಲ? ಮೇಲ್ಪಟ್ಟ ಅಧಿಕಾರಿಗಳ ಮೇಲೂ ಕ್ರಮ ತಗೊಬೇಕು. ಯಾಕೆ ಇದನ್ನ ಇಲ್ಲಿ ಇಷ್ಟು ವರ್ಷದಿಂದ ನಡೆಸೋದಕ್ಕೆ ಬಿಟ್ರು ಅಂತೇಳಿ. ಜೊತೆಗೆ ಏನು ಡೈರಿ ಮಾಲೀಕ, ಅದನ್ನ ಈ ಸ್ಫೋಟಕಗೊಂಡವನೇ ಮಾಲೀಕ ಸದಾಶಿವ ಅನ್ನೋನ ಮೇಲೂ ಕೂಡ ಕಠಿಣ ಕಾನೂನು ಕ್ರಮ ಕೈಗೊಳ್ಳಬೇಕು. ಇಲ್ಲದೆ ಹೋದರೆ ನಾನು ಸಂವಿಧಾನಬದ್ಧ ಏನು ಈಗ ಆಲ್ರೆಡಿ ನಾನು ಹ್ಯೂಮನ್ ರೈಟ್ಸ್ ಕಮಿಷನ್ಗೆ ಮತ್ತು ಕಾರ್ಮಿಕ ಸಚಿವರಿಗೆಲ್ಲ ನಾನು ಪತ್ರ ಬರೆದಿದ್ದೀನಿ. ಅದರಂತೆ ಈಗ ಕೂಡಲೇ ಆತನ ಮೇಲೆ ಕ್ರಮ ಕೈಗೊಳ್ಳಬೇಕು. ಏನು ಇವತ್ತು ಮಾಧ್ಯಮ ಮಿತ್ರರು, ಮಾಧ್ಯಮದವರು ಇದಕ್ಕೆ ಅಂತ ಹೋದಾಗ, ವರದಿಗೆ ಅಂತ ತೆರಳಿದಾಗ ಅಲ್ಲೂ ಕೂಡ ಗುಂಡಾಗಿರಿ ಬೇರೆ ವರ್ತಿಸಿ ಆ ಮೊಬೈಲ್ ಕಸಿಯೋದಕ್ಕೂ ಕೂಡ ಯತ್ನಿಸಿದ್ದಾನೆ. ಇವತ್ತು ಎಲ್ಲಿ ಹೋಗಿದ್ದೀವಿ? ಇವತ್ತು ಮಾಧ್ಯಮದವರು ಅಂದರೆ ಈ ಅನ್ಯಾಯಗಳನ್ನ ಎಲ್ಲದಕ್ಕೂ ಜೈಕಾರ ಹಾಕ್ಬೇಕಾ? ಇಂಥದಕ್ಕೆ ಒಂದಷ್ಟು ಜನ ಬೆಂಬಲಿಸ್ತಾರೆ ಅಂತಂದ್ರೆ ಅದನ್ನ ನಾವೆಲ್ಲರೂ ಕೂಡ ಖಂಡಿಸಬೇಕಾಗತ್ತೆ. ಆದಷ್ಟು ಬೇಗ ಆ ಕಾರ್ಮಿಕನಿಗೆ, ಕುಟುಂಬಕ್ಕೆ ಮತ್ತೆ ಆ ಕಾರ್ಮಿಕನಿಗೆ ಬೇಗ ಶ್ರೀ ಗುಣಮುಖರಾಗಲಿ ಅಂತೇಳಿ ನಾನು ಆಶಿಸ್ತೀನಿ. ಮತ್ತೆ ಆ ಕುಟುಂಬಕ್ಕೆ ಏನೈತೆ ಪರಿಹಾರ ಒದಗಿಸ್ಕೊಡ್ಬೇಕು. ಮತ್ತೆ ಏನು ಆ ಮುಂಜಾಗ್ರತೆ ಕ್ರಮ ವಹಿಸಿ ಏನು ಆ ಸುವರ್ಣಮುಖಿ ನದಿ ಒತ್ತುವರಿ ಮಾಡಿ ಕಟ್ಕೊಂಡಿರೋಂಥ ಅಕ್ರಮ ಕಟ್ಟಡ ಮತ್ತೆ ಇದನ್ನ ಮನೇಲಿ ನಡೆಸೋದಕ್ಕೆ ಅವಕಾಶನೇ ಇಲ್ಲ. ಅವನು ಯಾವುದೇ ಕಮರ್ಷಿಯಲ್ ಲೈಸೆನ್ಸ್ ಕೂಡ ಮತ್ತೆ ಕಮರ್ಷಿಯಲ್ ಕಟ್ಟಡ ಕೂಡ ಕಟ್ಟದೆ ಮನೆಯಲ್ಲೇ ಕಾನೂನು ಬಾಹಿರವಾಗಿ ಇದನ್ನ ನಡೆಸ್ತಾ ಇರ್ತಾನೆ. ಕೂಡಲೇ ಸಂಬಂಧಪಟ್ಟ ಅಧಿಕಾರಿಗಳು ಕ್ರಮ ವಹಿಸಬೇಕು. ಏನು ಈ ನಿದ್ದೆಯಿಂದ ಎದ್ದಿ ಬೇಗ ಅವ್ರ ಮೇಲೆ ಕ್ರಮ ವಹಿಸಬೇಕು ಅಂತೇಳಿ ನಾನು ಮಾಧ್ಯಮದ ಮೂಲಕ ಆಗ್ರಹಿಸ್ತೀನಿ. ಇಲ್ಲದೆ ಹೋದ್ರೆ ಮುಂದಿನ ದಿನಗಳು ಇಂಥ ಪ್ರಕರಣ ಜಿಲ್ಲಾದ್ಯಂತ ನಡೀತಾ ಇರೋದನ್ನ ಖಂಡಿಸಿ ಸಂವಿಧಾನಬದ್ಧ ಹೋರಾಟ ಮಾಡ್ತೀನಿ ಅಂತ ಹೇಳ್ತೀನಿ ಮಾಧ್ಯಮದ ಮೂಲಕ. ಪ್ರಕರಣ ಎರಡನೇ ಪ್ರಕರಣ ನಡೆದ್ರೂ ಕೂಡ ಕಾರ್ಮಿಕ ಇಲಾಖೆ ಇವತ್ತು ಎಲ್ಲಿ ಮಲಗಿದೆ ಅಂತ ನನ್ಗೆ ಗೊತ್ತಾಗ್ತಾ ಇಲ್ಲ. ಯಾಕಂತಂದ್ರೆ ಇವತ್ತು ಕ್ರೆಷರ್ಗಳಲ್ಲೂ ಕೂಡ ಅವರು ಯಾವುದೇ ಸೇಫ್ಟಿ ಇಲ್ಲದೆ ನಡೆಸ್ತಾರೆ. ಇಂಥ ಘಟಕಗಳಲ್ಲೂ ಕೂಡ ಯಾವುದೇ ಸೇಫ್ಟಿ.